Tungabhadra dam ಮುಳುಗಡೆ ಪ್ರದೇಶದ ಹಳೆ ಗ್ರಾಮವನ್ನ ಸಾರ್ವಜನಿಕರ ಪುನರ್ವಸತಿ ಕಲ್ಪಿಸುವ ಸಲುವಾಗಿ ಸುಮಾರು 72 ಎಕರೆಗಳ ಜಮೀನನ್ನ ಹೊಸ ಗ್ರಾಮಕ್ಕಾಗಿ ಸ್ವಾಧೀನಪಡಿಸಿಕೊಂಡು ಸಾರ್ವಜನಿಕರ ಪುನರ್ವಸತಿಗಾಗಿ ಹಂಚಿಕೆ ಮಾಡಿದ ಸಮಸ್ಯೆಯನ್ನ ಅಧಿಕಾರಿಗಳು ಬಗೆಹರಿಸಬೇಕು ಎಂದು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಅಡಿಕೆ ಲೆಕ್ಕ ಬಡ್ದ.
Mundargi ತಾಲೂಕಿನ ಹೆಸರೂರು ಗ್ರಾಮದಲ್ಲಿ ಈ ಸನ್ನಿವೇಶ ನಡೆದಿದ್ದು, ಕೂಡಲೇ ಅಧಿಕಾರಿಗಳು ಅಂದಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೇವಲ 36 ಎಕರೆ ಮಾತ್ರ ಮೂಲ ಮಾಲೀಕರ ಹೆಸರನ್ನ ಕಡಿಮೆ ಮಾಡಿ ಗ್ರಾಮ ಠಾಣಾ ಎಂದು ನಮೂದಿಸಿ ದಾಖಲಿಸಿದ್ದಾರೆ. ಇನ್ನುಳಿದ ಸುಮಾರು 36 ಎಕರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಥವಾ ಅಂದಿನ ಸರ್ಕಾರದ ನಿರ್ಲಕ್ಷ್ಯದಿಂದ ಮೂಲ ಮಾಲೀಕರ ಹೆಸರಲ್ಲಿ ಜಮೀನು ಉಳಿದಿರುತ್ತೆ. ಆದರೆ 72 ಎಕರೆಗಳು ಭೂ ಸ್ವಾಧೀನಗೊಂಡ ದಾಖಲಾತಿಗಳು ಇದ್ದರೂ ಕೂಡ ಎಲ್ಲಿಯ ತನಕ ಯಾವ ಅಧಿಕಾರಿಗಳಾಗಲಿ ಸರ್ಕಾರವಾಗಲಿ ಇದರ ಬಗ್ಗೆ ವಿಚಾರಿಸದೇ ಇರುವುದು ದುರಾದೃಷ್ಟಕರ ಸಂಗತಿಯಾಗಿದೆ. ಇಲ್ಲಿ ವಾಸಿಸುವ ಜನರ ಸಂಕಷ್ಟ ಕೇಳುವವರು ಯಾರು ಎನ್ನುವ ಪ್ರಶ್ನೆ ಕಾಡುತ್ತಿದೆ.
ನೀನ್ ಹಿಡ್ದಂತ ಆಸ್ತಿಗೆ ಸರಿಯಾದ ಚಕ್ವಂದಿನ ನೀನ ಕೊಟ್ಟಿಲ್ಲ ಅಂದ ಹೊತ್ನ್ಯಾಗ 26 ಗುಂಟೆ ನಿಂದ ಈ ಕಡೆ ಐತೆ ಅಂತ ಕೋರ್ಟ್ ಹೇಳಕ್ ಹೆಂಗ್ ಸಾಧ್ಯ ಐತಿ? ಸ್ಪಷ್ಟವಾಗಿ ಬರ್ದಾರ್ರಿ, ಜಜ್ಮೆಂಟ್ ಕಾಪಿ ಒಳಗ ಬರ್ದಾರ ಅದನ್ನ. ವಿತ್ ಕಾಸ್ಟ್ ಡಿಸ್ಮಿಸ್ಡ್ ಕೇಸ್ ಅದು.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸದೇ ಹೋದರೆ ಮುಂಬರುವ ಎಲ್ಲಾ ಚುನಾವಣೆಗಳನ್ನ ಬಹಿಷ್ಕರಿಸುತ್ತೇವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ತಿಳಿಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಇಒ ವಿಶ್ವನಾಥ್ ಹೊಸಮನಿ, ತಹಶೀಲ್ದಾರ್ ಎರ್ರಿಸ್ವಾಮಿ, ಪಿಎಸ್ಐ ವಿಜಿ ಪವಾರ್ ಸಮಸ್ಯೆಗಳನ್ನ ಆದಷ್ಟು ಶೀಘ್ರದಲ್ಲಿ ಬಗೆಹರಿಸುತ್ತೇವೆ ಎಂದು ತಿಳಿಸಿದರು. ನಂತರ ಗ್ರಾಮ ಪಂಚಾಯತ್ ಬೀಗವನ್ನ ತೆರೆಯಲಾಯಿತು. Odachappa Tigiri, 9 Live News, Gadag.